ಕರ್ನಾಟಕ ರಾಜ್ಯ ರೈತ ಸಂಘ ಚಿಕ್ಕಮಗಳೂರು ತಾಲೂಕು ಸಮಿತಿ ವತಿಯಿಂದ ವಿವಿಧ ಸಂಘಟನೆಗಳ ಸಹಭಾಗಿತ್ವದಲ್ಲಿ ನಲವತ್ತೈದನೇ ರೈತ ಹುತಾತ್ಮರ ದಿನಾಚರಣೆ ಕಾರ್ಯಕ್ರಮವನ್ನು ನಗರದ ಆಜಾದ್ ಪಾರ್ಕ್ ವೃತ್ತದಲ್ಲಿ ಆಯೋಜಿಸಲಾಗಿತ್ತು. ಗಣ್ಯರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ತಮಸೋ ಮಾ ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಉದ್ಘಾಟನೆಯನ್ನು ನೆರವೇರಿಸಿಕೊಟ್ಟಂತಹ.
ಸಿಪಿಐ ಹಿರಿಯ ಮುಖಂಡರಾದ ರಾಧಾ ಸುಂದರೇಶ್ ಅವರು ಮಾತನಾಡಿ, ರೈತ ದೇಶದ ಬೆನ್ನೆಲುಬು, ರೈತರು ದುಡಿದರೆ ಮಾತ್ರ ಪಟ್ಟಣದಲ್ಲಿರುವವರು ನೆಮ್ಮದಿಯಿಂದ ಹೊಟ್ಟೆ ತುಂಬಿಸಿಕೊಳ್ಳಲು ಸಾಧ್ಯ. ರೈತ ಶಾರೀರಿಕ ಆರೋಗ್ಯದ ಜೊತೆಗೆ ಮನಸ್ಸು ಸಶಕ್ತವಾಗಿರಬೇಕು, ದುಶ್ಚಟಗಳಿಗೆ ಒಳಗಾಗದೆ ಬಂದ ಆದಾಯದಲ್ಲಿ ಕುಟುಂಬವನ್ನ ಸುಖಮಯವಾಗಿ ನೋಡಿಕೊಳ್ಳಬೇಕು ಎಂದರು.
ನಿಮ್ಮ ಎಲ್ಲ ಹೋರಾಟಕ್ಕೆ ಕಮ್ಯುನಿಸ್ಟ್ ಪಕ್ಷ ಸದಾ ನಿಮ್ಮ ಜೊತೆ ಇರ್ತದೆ. ಕಮ್ಯುನಿಸ್ಟ್ ಪಕ್ಷದ ತೀರ್ಮಾನವೇ ಅದು. ರೈತರು ಮತ್ತೆ ಕಾರ್ಮಿಕರು ಇವರಿಬ್ಬರ ಏಳಿಗೆಗೋಸ್ಕರ ಸದಾ ದುಡಿಬೇಕು. ಅವರ ನೋವನ್ನ ನಾವು ಅರ್ಥ ಮಾಡ್ಕೋ, ಅವರ ಧ್ವನಿಯಾಗಿ ನಾವು ಕೆಲಸ ಮಾಡ್ಲಿಕ್ಕೆ ತಯಾರಾಗಿದ್ದೀವಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಎಲ್ಲರನ್ನು ಒಗ್ಗೂಡಿಸಿದಂತ ರೈತ ಮುಖ ಮುಖಂಡರಿಗೆ ಹಾಗೂ ಸಹಕರಿಸಿದಂತ ಎಲ್ಲ ರೈತ ನಾಯಕರುಗಳಿಗೆ ಹಾಗೂ ಬೇರೆ ಬೇರೆ ಸಂಘಟನೆ ನಾಯಕರುಗಳಿಗೆ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ವಂದನೆ.
ಬಿಎಸ್ಪಿ ಹಿರಿಯ ಮುಖಂಡರಾದ ಕೆಟಿ ರಾಧಾಕೃಷ್ಣ ಅವರು ಮಾತನಾಡಿ, ಕಷ್ಟಪಟ್ಟು ಬೆವರು ಸುರಿಸಿ ದುಡಿಯುವುದು ರೈತರು, ಆದರೆ ಲಾಭ ಪಡೆಯುವುದು ಮಾತ್ರ ದಲ್ಲಾಳಿಗಳು, ಸರಕಾರ ರೈತರ ಕಷ್ಟಕ್ಕೆ ಸ್ಪಂದಿಸಬೇಕು ಎಂದರು.
ರೈತರು ಅಂದ್ರೆ ಇವತ್ತು ಕಮರ್ಷಿಯಲ್ ಆಗ್ಬಿಟ್ಟಿದೆ. ಸರ್ಕಾರಗಳಿಗೆ, ನಮ್ಮನ್ನು ಆಳುವಂತ ಸರ್ಕಾರಗಳಿಗೆ ರೈತನ ಪದ ಕಮರ್ಷಿಯಲ್ ವ್ಯಾಪಾರ ಆಗಿದೆ. ವ್ಯಾಪಾರ ಬಿಟ್ಟು ಬೆನ್ನೆಲುಬನ ಪದ ನಶಿಸಿ ಹೋಗುವಂತ ಸಂದರ್ಭ ಇದು ಇವತ್ತು ಬಂದಿದೆ ಮಿತ್ರರೇ. ಬಹುಶಃ ನನ್ನ ವಯಸ್ಸಿಗೆ ಮತ್ತು ನಾನಿರುವ ಚಳವಳಿಯಲ್ಲಿ ನೋಡಿಕೊಂಡು ಬಂದ ಹಾಗೆ ನಮ್ಮ ದೇಶದಲ್ಲಿ ಪ್ರಾರಂಭದಲ್ಲಿ ರೈತ ಸಂಘಟನೆಗಳು, ದಲಿತ ಸಂಘಟನೆಗಳು ಮತ್ತು ಕಮ್ಯುನಿಸ್ಟ್ ಸಂಘ ಕಮ್ಯುನಿಸ್ಟ್ ಚಳವಳಿಯಿಂದ ಒಂದಷ್ಟು ಸಮಾಜದಲ್ಲಿ ಬ್ಯಾಲೆನ್ಸ್ ಆಗ್ತಾ ಇದೆ. ಇವತ್ತು ಏನಾದ್ರು ಒಂದಷ್ಟು ಪ್ರಜಾಪ್ರಭುತ್ವ ಉಳಿದಿದೆ, ಸಂವಿಧಾನ ಜೀವಂತವಾಗಿದೆ ಅಂತಂದ್ರೆ ಈ ಮೂರು ಸಂಘಟನೆಗಳಂತ ಅಂತೇಳಿ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ ಮಿತ್ರರೇ.
ಕನ್ನಡ ಸೇನೆ ಜಿಲ್ಲಾಧ್ಯಕ್ಷರಾದ ರಾಜೇಗೌಡ ಅವರು ಮಾತನಾಡಿ, ರೈತರು ಭೂಮಿ ಉಳುಮೆ ಮಾಡುವುದರಿಂದ ಭೂಮಿಯ ಗುರುತ್ವಾಕರ್ಷಣಾ ಶಕ್ತಿ, ಸೂರ್ಯನ ಕಿರಣ ಹಾಗೂ ಪರಿಶುದ್ಧ ಗಾಳಿ ಮನುಷ್ಯನ ಶರೀರದ ಮೇಲೆ ಪ್ರಭಾವ ಬೀರುತ್ತವೆ. ಇದರಿಂದ ಶಾರೀರಿಕ ಆರೋಗ್ಯವು ಚೆನ್ನಾಗಿರಲಿದೆ ಎಂದರು.
ನಾನು ಯಾಕೆಂತಂದ್ರೆ ಇದು ಸುಮ್ಮನೆ ಅಲ್ಲ, ಹೋರಾಟ ಮಾಡೋರ್ಗು ಇಡೀ ನಾವು ಒಂದು ಆರು ಕೋಟಿ ಜನ ಇದ್ರೆ ಅದ್ರಾಗ ಒಂದ್ ಕೋಟಿ ಜನನು ಬೀದಿ ಬಂದು ಬಿ- ಬಿ- ಹಿಡಿಯಲ್ಲ. ಯಾಕೆಂತಂದ್ರೆ ಅವರು ಅವ್ರ ಹೆಂಡತಿ ಮಕ್ಕಳು ಐಷಾರಾಮಿ ಆಗಿರ್ಬೇಕು. ನಮಗೊಂಥರ ಚಟ ಏನಾಗಿದೆ ಅಂದ್ರೆ, ನಾವು ದಿನ ನೋಡಿ ಸಾರ್ವಭೌಮ ನಮ್ಮಲ್ಲಿ ಒಂದು ಶಕ್ತಿ ಇದೆ, ಸ್ವಾಭಿಮಾನವಾಗಿ ಬದುಕಬೇಕು ಅನ್ನೋದು ಈ ಹೋರಾಟಗಾರರಿಗೆ ಅದೇ ಬಂದಿರೋದು. ಆ ರುಚಿಯಿಂದ ಇರಾಂತರಿಗೆ ಈಗಾಗಲೇ ನಮ್ಮ ಮಾಡ್ಲ ಪ್ರಕಾಶ್ ಅಣ್ಣವ್ರು ಮಾತಾಡ್ತಾ ಇದ್ರು, ನಾವು ಹೇಗೆ ಅಂದ್ರೆ ಇರಾಂತರಿಗೆ ನೆರಳಾಗಿ ಬದುಕೋದು ಹೋರಾಟಗಾರರು. ಯಾಕೆ ಅಂತಂದ್ರೆ ಅವ್ರ ಕುಂದು ಕೊರತೆಗಳನ್ನ ನೋಡ್ಬಿಟ್ಟು ನಾವಾರ ಬೀದಿಗಿಳಿದು ಆ ಒಂದು ಹಕ್ಕನ್ನ ಪಡಿಬೇಕು ಅನ್ನೋ ಒಂದು ದೃಷ್ಟಿಯಲ್ಲಿ.
ನಾಗರಿಕ ಮತ್ತು ರೈತ ಹೋರಾಟ ಸಮಿತಿ ಜಿಲ್ಲಾಧ್ಯಕ್ಷರಾದ ವಿಜಯ್ ಕುಮಾರ್ ಅವರು ಮಾತನಾಡಿ, ರೈತ ಜೀವನದಲ್ಲಿ ಕಷ್ಟಪಟ್ಟು ಬಿಸಿಲು ಮಳೆ ಎನ್ನದೆ ಮೈ ಬಗ್ಗಿಸಿ ದುಡಿದು ಬೆಳೆ ಬೆಳೆಯುತ್ತಾನೆ, ಫಸಲು ಬೆಳೆದು ಮಾರಾಟ ಮಾಡುತ್ತಾನೆ. ಲಾಭಕ್ಕಿಂತ ಹೆಚ್ಚು ಆತನ ಫಸಲಿನಿಂದ ನಾವೆಲ್ಲರೂ ಮೂರು ಹೊತ್ತು ಊಟ ಮಾಡುತ್ತೇವೆ. ಆದರೆ ಆತನ ಜೀವನದ ಬಗ್ಗೆ ನಾವೇನೂ ಚಿಂತಿಸುವುದಿಲ್ಲ ಎಂಬುದು ಲೋಕರೂಢಿ ಎಂದರು.
ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಿಂದ ಎಂಬತ್ತರವರೆಗೆ ನಡೆದಂಥ ಏನು ರಾಮದುರ್ಗ ಇರ್ಬೋದು, ಆ, ಆ, ಏನು ಆ, ನರಗುಂದ, ನವಲಗುಂದ ತಾಲೂಕುಗಳಲ್ಲಿ ನಡೆದಂತಹ ಒಂದು ದ- ರೈತರ ಮೇಲಿನ ತೆರಿಗೆ ದೌರ್ಜನ್ಯವನ್ನು ವಿಚ- ವಿರೋಧಿಸಿ ಇಡೀ ರಾಜ್ಯದಂತ ಹೋರಾಟ ಮಾಡಿ ಆದಂಥ ಒಂದು ದೊಡ್ಡ ಹೋರಾಟದಲ್ಲಿ ಮಡಿದಂಥ ಸುಮಾರು ನೂರ ಮೂವತ್ತೊಂಬತ್ತು ಜನ ಹುತಾತ್ಮರಿಗೆ ಇವತ್ತು ನಾವು ನೆನಪು ಮಾಡ್ಕೊಳ್ತಾ ಇದ್ದೀವಿ. ಸ್ನೇಹಿತರೆ, ಈಗಾಗಲೇ ನಾವು ಕೇವಲ ನೆನಪು ಮಾಡ್ಕೊಂಡು ಮನೆಗೆ ಹೋದ್ರೆ ಸಾಲೋದಿಲ್ಲ. ನಾವು ಹುತಾತ್ಮ ಆದವ್ರನ್ನ ಇವತ್ತು ಸ್ಮರಿಸ್ತಾ ಇದ್ದೀವಿ. ಅದೇ ರೀತಿಯಲ್ಲಿ ಹಲವಾರು ಜನ ತನ್ನ ಮನೆಯನ್ನ ಬಿಟ್ಟು, ತನ್ನ ಇಡೀ ಸಂಬಂಧಗಳನ್ನ ಬಿಟ್ಟು ರಸ್ತೆಗಿಳಿದು ಹೋರಾಟ ಮಾಡ್ತಾ ಇದ್ದಾರೆ. ಅವರು ಜೀವಂತವಾಗಿದ್ದಾಗಲೂ ಅವರಿಗೆ ಸಹಕರಿಸಿ ಅವರಿಗೆ ಎನ್ಕರೇಜ್ ಮಾಡೋದನ್ನ ನಾವು ಕಲಿಬೇಕು ಮೊದಲನೇದಾಗಿ. ಯಾಕೆ ಅಂದ್ರೆ ಇವತ್ತು ಕೇವಲ ಹೋರಾಟಗಾರರು ಮಾತ್ರ ತ್ಯಾಗ ಮಾಡ್ತಾ ಇಲ್ಲ, ಸಂಪೂರ್ಣ ಅವ್ರ ಕುಟುಂಬ ಇವತ್ತು ಅವ್ರನ್ನ ಕಳ್ಕೊಳ್ಳೋದ್ರ ಮುಖಾಂತರ ತ್ಯಾಗ ಮಾಡಿದೆ. ನನ್ನ ಕುಟುಂಬ ಬೀದಿಗೆ ಬಂದ್ರೂ ಪರವಾಗಿಲ್ಲ, ನಮ್ಮ ಸಮುದಾಯ ಚೆನ್ನಾಗಿರ್ಲಿ ಅನ್ನೋದಕ್ಕೋಸ್ಕರ, ರೈತ ಸಮುದಾಯಕ್ಕೋಸ್ಕರ ಬಲಿಯಾದಂತ ನಾಯಕರು ಬಹಳಷ್ಟು ಜನ ಇದ್ದಾರೆ. ಅವರೆಲ್ಲರನ್ನೂ ನಾವು ಇವತ್ತು ಸ್ಮರಿಸಬೇಕಾಗಿದೆ.
ಕರ್ನಾಟಕ ರಾಜ್ಯ ರೈತ ಸಂಘದ ತಾಲೂಕು ಅಧ್ಯಕ್ಷರಾದ ಸುನೀಲ್ ಕುಮಾರ್ ಅವರು ಮಾತನಾಡಿ, ದೇಶದಲ್ಲಿ ಕೃಷಿಕರು ಇಲ್ಲದಿದ್ದರೆ ದೇಶವೇ ಉಪವಾಸದಿಂದ ಮಲಗಬೇಕಾಗುತ್ತದೆ ಎಂದರು.
ಹುತಾತ್ಮರಾದಂತ.
ರೈತರ ಹುತಾತ್ಮ ದಿನಾಚರಣೆಯನ್ನ ಆಚರಣೆ ಮಾಡಬೇಕು ಅಂತ ಹೇಳಿ ಕರ್ನಾಟಕ ರಾಜ್ಯದಲ್ಲಿ ಜುಲೈ ಇಪ್ಪತ್ತೊಂದನೇ ತಾರೀಕನ್ನ ನಿಗದಿ ಮಾಡ್ತದೆ. ಈ ದಿನ ನಾವೇನು ಇಡೀ ಕರ್ನಾಟಕ ರಾಜ್ಯದಲ್ಲಿ ಒಂದು ನಲವತ್ತೈದನೇ ರೈತ ಹುತಾತ್ಮ ದಿನಾಚರಣೆಯನ್ನ ಆಚರಣೆ ಮಾಡ್ತಾ ಇದೀವಿ. ಈ ಒಂದು ಆಚರಣೆಯನ್ನ ನಾವು ಮೊನ್ನೆ ದೇವನಹಳ್ಳಿ ತಾಲೂಕು ಚಂದ್ರಾಯಪಟ್ಟಣ ಹೋಬಳಿ ಹದಿಮೂರು ಗ್ರಾಮಗಳ ಭೂ ಸ್ವಾಧೀನವನ್ನ ಕೈ ಬಿಡೋದಕ್ಕೆ ವಿವಿಧ ಸಂಘಟನೆಗಳು ಹಾಗೂ ರಾಷ್ಟ್ರ ಮಟ್ಟದ ಐನೂರ ನಲವತ್ತೊಂದು ಸಂಘಟನೆಗಳ ಬಲದೊಂದಿಗೆ ಹೋರಾಟ ಮಾಡಿ ಅದನ್ನ ಸರ್ಕಾರ ಏನಿವತ್ತು ಆ ಒಂದು ಭೂಸ್ವಾಧೀನ ಕಾಯ್ದೆಯನ್ನು ಹಿಂಪಡೀತು. ಆ ಹಿಂಪಡೆದಿರ್ತಕ್ಕಂತಹ ಒಂದು ಹೋರಾಟದ ಜಯಕ್ಕೆ ಈ ದಿನದ ಒಂದು ಏನು ರೈತ ಹುತಾತ್ಮರ ದಿನಾಚರಣೆಯನ್ನ ಸಮರ್ಪಣೆ ಮಾಡ್ತಾ ಇದ್ದೀವಿ.
ಮಾಡ್ಲಾ ಪ್ರಕಾಶ್ ಅವರು ಮಾತನಾಡಿ, ಎಷ್ಟೋ ಜನರು ಊರು ತೊರೆದು ನಗರಕ್ಕೆ ಹೋದರೆ ರೈತ ಮಾತ್ರ ತನಗೆ ಏನೇ ಕಷ್ಟ ಬಂದರೂ ಎದೆಗುಂದದೆ ಕೃಷಿ ಕಾಯಕದಲ್ಲಿ ಮುಂದಾಗುತ್ತಾನೆ, ಆತನಿಗೆ ಇಡೀ ದೇಶವೇ ತಲೆಬಾಗಬೇಕು ಎಂದರು.
ಹುತಾತ್ಮ ದಿನಾಚರಣೆಯನ್ನ ನಾವು ಯಾಕೆ ಆಚರಿಸಬೇಕು ಅಂದ್ರೆ, ನಮ್ಮ ರೈತರ ಬಗ್ಗೆ ಹೋರಾಟವನ್ನ ಮಾಡಿದ್ದಾರೆ. ಹಾಗೆ ಅನೇಕ ಜನರು ಅವರವರ ಕ್ಷೇತ್ರದಲ್ಲಿ ಅವರು ಒಂದೊಂದು ಹುತಾತ್ಮರ ದಿನಾಚರಣೆಯನ್ನ ಮಾಡ್ತಾರೆ. ಆದ್ರೆ ರೈತರ ದೌರ್ಭಾಗ್ಯ ಏನು ಅಂದ್ರೆ ರೈತರೇ ಮಾಡ್ಬೇಕಾಗಿದೆ. ಆ ಇದು ನಿಜವಾಗ್ಲೂ ಈ ದೇಶಕ್ಕೆ ಯಾವುದೇ ಪ್ರತಿಫಲಾಕ್ಷೆಯನ್ನ ಇಟ್ಕೊಳ್ತಲೇ ನಾವು ಅನ್ನ ಬೆಳೆದು ಕೊಡ್ತಾ ಇದ್ದೀವಿ. ಇವರು ಯೋಧ ಯೋಧ ಅಂತಾರೆ. ಯೋಧರಿಗೆ ಅನ್ನ ಕೊಡ್ತಕ್ಕಂಥದ್ದು ನಾವು, ರಾಜಕಾರಣಿಗಳಿಗೆ ಅನ್ನ ಕೊಡ್ತಕ್ಕಂಥದ್ದು ನಾವು, ಶಾಲಾ ಮಕ್ಕಳಿಗೆ ಅನ್ನ ಕೊಡ್ತಕ್ಕಂಥವ್ರು ನಾವು, ಇಡೀ ಪ್ರಪಂಚದ ಬೇರೆ ಬೇರೆ ದೇಶಗಳಿಗೆ ಅನ್ನ ಕೊಡ್ತಕ್ಕಂಥವ್ರು ನಾವು. ನಮಗೆ ಯಾವ ದೌರ್ಭಾಗ್ಯ, ಇವರಿಗೆ ಅನ್ನವನ್ನ ಕೊಟ್ಟು ನಾವು ಇವರಿಂದ ಯಾವ ಮರ್ಯಾದೆನೂ ತಗಂದಲೇ ಬದುಕ್ತಕ್ಕಂಥ ಸ್ಥಿತಿ ಇವತ್ತು ನಮ್ಮ ರೈತರದಾಗಿದೆ.
ಕಾರ್ಯಕ್ರಮದಲ್ಲಿ ಸಿಪಿಐ ಹಿರಿಯ ಹೋರಾಟಗಾರರಾದ ರೇಣುಕಾರಾಧ್ಯ, ಕನ್ನಡ ಸೇನೆಯ ಹುಣಸೆಮಕ್ಕಿ ಲಕ್ಷ್ಮಣ್, ಅನ್ವರ್, ಜಯಪ್ರಕಾಶ್, ಕಳವಾಸೆ ರವಿ, ಸತೀಶ್ ಕಲ್ದೊಡ್ಡಿ, kasturi ರಂಗನ್ ವರದಿ ವಿರೋಧಿ ಹೋರಾಟ ಸಮಿತಿ ಸಂಚಾಲಕರಾದ ಕೆಕೆ ರಘು ಉಪಸ್ಥಿತರಿದ್ದರು.